ಅಭಿಮಾನಿಗಳಿಗೆ ಆದರ್ಶವಾಗಿರಬೇಕಾದ ಕೆಲ ನಟ ನಟಿಯರು ಗೊತ್ತೋ ಗೊತ್ತಿಲ್ಲದೆಯೋ ತಪ್ಪು ಮಾಡಿ ಕ್ರಿಮಿನಲ್ ಕೇಸ್ನ ಅಡಿಯಲ್ಲಿ ಜೈಲು ಪಾಲಾಗಿದ್ದು ಶಿಕ್ಷೆ ಅನುಭವಿಸಿದ್ದಾರೆ. ಈ ವಿಡಿಯೋದಲ್ಲಿ ಕ್ರಿಮಿನಲ್ ಕೇಸ್ ಪ್ರಕರಣದಲ್ಲಿ ಜೈಲು ಪಾಲಾದ ನಟ ನಟಿಯರು ಯಾರೆಂದು ತಿಳಿಯೋಣ. ನಮಸ್ಕಾರ ಸ್ನೇಹಿತರೆ, Jaguar Rocky ಚಾನೆಲ್ಗೆ ನಿಮಗೆ ಸ್ವಾಗತ. ಸಂಜಯ್ ದತ್. 1993ರಲ್ಲಿ ನಡೆದ ಮುಂಬೈ ಸರಣಿ ಸ್ಫೋಟಕ್ಕೂ ಸಂಜಯ್ ದತ್ ಅವರಿಗೂ ಸಂಬಂಧವಿದ್ದು, ಈ ಬಾಂಬ್ ಬ್ಲಾಸ್ಟ್ನಿಂದ ಸುಮಾರು 257 ಜನರು ಮರಣ ಹೊಂದಿದ್ದರೆ 700ಕ್ಕೂ ಹೆಚ್ಚು ಜನ ಗಾಯಗೊಂಡಿದ್ದರು. ಈ ಸರಣಿ ಸ್ಫೋಟಗಳಿಗಾಗಿ ಭಾರತಕ್ಕೆ ಅಕ್ರಮವಾಗಿ ತರಲಾಗಿದ್ದಂತಹ ವೆಪನ್ಗಳು ಮತ್ತು ಸ್ಫೋಟಕಗಳ ಭಾಗವಾಗಿದ್ದಂತಹ ಕೆಲ ವೆಪನ್ಗಳು ಅಬು ಸಲೇಂನಿಂದ ಸಂಜಯ್ ದತ್ ಅವರು ಪಡೆದು ಅವರ ಮನೆಯಲ್ಲಿ ಅಡಗಿಸಿದ್ದರು. ಈ ವೆಪನ್ಗಳು, ಅದರಲ್ಲೂ 9 mm ಪಿಸ್ತೂಲ್ ಮತ್ತು AK-56 rifle Sanjay Dutt ಅವರ ಮನೆಯಲ್ಲಿ ಪತ್ತೆಯಾಗಿದ್ದವು. ಅಕ್ರಮ ಶಸ್ತ್ರಾಸ್ತ್ರ ಹೊಂದಿದ್ದಕ್ಕಾಗಿ ಮುಂಬೈ ಬ್ಲಾಸ್ಟ್ ಕೃತ್ಯದಲ್ಲಿ ಸಂಜು ಬಾಬಾ ಅವರು ಕೂಡ ಭಾಗಿಯಾಗಿದ್ದಕ್ಕಾಗಿ 2007ರಲ್ಲಿ ಟಾಡಾ ಆಕ್ಟ್ ಅಡಿಯಲ್ಲಿ ಸಂಜಯ್ ದತ್ ಅವರನ್ನ ಬಂಧಿಸಲಾಯಿತು ಮತ್ತು ಸಂಜಯ್ ದತ್ ಅವರನ್ನ ಅಪರಾಧಿ ಎಂದು ಪರಿಗಣಿಸಿ 6 ವರ್ಷಗಳ ಜೈಲು ಶಿಕ್ಷೆಯನ್ನ ವಿಧಿಸಿತ್ತು. ಸಂಜಯ್ ದತ್ ಅವರು ತಮ್ಮ ತಪ್ಪನ್ನು ಒಪ್ಪಿಕೊಂಡು ಕಾನೂನಿಗೆ ಶರಣಾಗಿದ್ದಕ್ಕಾಗಿ ಶಿಕ್ಷೆಯನ್ನು 1 ವರ್ಷ ಕಡಿತಗೊಳಿಸಿ 5 ವರ್ಷಗಳ ಜೈಲು ಶಿಕ್ಷೆಯನ್ನ ಸುಪ್ರೀಂ ಕೋರ್ಟ್ ವಿಧಿಸಿತು. ಈ 5 ವರ್ಷಗಳ ಜೈಲು ಶಿಕ್ಷೆಯನ್ನ ಕಳೆದು ಸಂಜು ಬಾಬಾ ಅವರು ಫೆಬ್ರವರಿ 2016ರಲ್ಲಿ ಬಿಡುಗಡೆಯಾದರು. ಬಿಡುಗಡೆಯ ನಂತರ ಕೆಲ ಕಾಲ ವಿರಾಮ ತೆಗೆದುಕೊಂಡಂತ ಸಂಜಯ್ ದತ್ ಅವರು ಮತ್ತೆ ಸಿನಿಮಾ ಇಂಡಸ್ಟ್ರಿಯತ್ತ ಮುಖ ಮಾಡಿದ್ದಾರೆ. Mounica Bedi. 90ರ ದಶಕದಲ್ಲಿ ಅತಿ ಬೇಡಿಕೆಯ ಮತ್ತು ಸೆನ್ಸೇಷನಲ್ ಸ್ಟಾರ್ ನಟಿಯಾಗಿದ್ದಂತಹ ಮೋನಿಕಾ ಸೌತ್ ಮತ್ತು ಇಂಡಿಯನ್ ಸಿನಿಮಾ ಇಂಡಸ್ಟ್ರಿಯಲ್ಲಿ ಅಪಾರ ಯಶಸ್ಸನ್ನ ಗಳಿಸಿದ್ದಂತಹ ನಟಿ. ಬ್ಯೂಟಿ ಜೊತೆಗೆ ಆಕ್ಟಿಂಗ್ ನಲ್ಲೂ ಸೈ ಎನಿಸಿಕೊಂಡಿದ್ದಂತಹ ಈ ನಟಿ ಕನ್ನಡದಲ್ಲಿ ನವರಸ ನಾಯಕ ಜಗ್ಗೇಶ್ ಅವರೊಂದಿಗೆ ನನ್ನಾಸೆಯ ಹೂವೆ ಸಿನಿಮಾದಲ್ಲಿ ನಟಿಸಿದ್ದಾರೆ. ಇಂತಹ ಉದಯೋನ್ಮುಖ ನಟಿ ಮೋಸ್ಟ್ ವಾಂಟೆಡ್ ಭೂಗತ ಡಾನ್ ಅಬು ಸಲೇಂ ಅವರೊಂದಿಗೆ ಅಫೇರ್ ಅನ್ನ ಹೊಂದಿದ್ದು ಇಬ್ಬರು ರಿಲೇಶನ್ಶಿಪ್ ನಲ್ಲಿದ್ದರು. ಈ ಇಬ್ಬರು ಸೆಪ್ಟೆಂಬರ್ 2002ರಲ್ಲಿ ಇಂಡಿಯಾ ಬಿಟ್ಟು ದೂರದ ದೇಶ ಪೋರ್ಚುಗಲ್ನ ಲಿಸ್ಬನ್ಗೆ ನಕಲಿ ಪಾಸ್ಪೋರ್ಟ್ ಬಳಸಿ ತೆರಳಿ ಸಿಕ್ಕಿ ಬಿದ್ದಿದ್ದರು. ಆಗ ಪೋರ್ಚುಗಲ್ನ ಪೊಲೀಸರು ಇಬ್ಬರನ್ನ ಅರೆಸ್ಟ್ ಮಾಡಿ 3 ವರ್ಷಗಳ ಕಾಲ ಶಿಕ್ಷೆಯನ್ನ ನೀಡಿ 3 ವರ್ಷಗಳ ನಂತರ ನವೆಂಬರ್ 2005ರಂದು ಭಾರತಕ್ಕೆ ಇವರನ್ನ ಹ್ಯಾಂಡ್ ಓವರ್ ಮಾಡಿದ್ದರು. ನಕಲಿ ಪಾಸ್ಪೋರ್ಟ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸುಪ್ರೀಂ ಕೋರ್ಟ್ ಮೋನಿಕಾ ಅವರಿಗೆ 5 ವರ್ಷಗಳ ಜೈಲು ಶಿಕ್ಷೆಯನ್ನ ವಿಧಿಸಿತು. ಆದರೆ ಆಂಧ್ರ ಪ್ರದೇಶದ ಹೈಕೋರ್ಟ್ ಶಿಕ್ಷೆಯನ್ನು 3 ವರ್ಷಕ್ಕೆ ಇಳಿಸಿತು. ಭಾರತದಲ್ಲಿ 18 ತಿಂಗಳುಗಳ ಕಾಲ ಶಿಕ್ಷೆಯನ್ನು ಅನುಭವಿಸಿದ ಮೋನಿಕಾ ಜಾಮೀನಿನ ಮೇಲೆ ಜುಲೈ 2007ರಲ್ಲಿ ಬಿಡುಗಡೆಯಾದರು. ಈ ಎಲ್ಲ ಘಟನೆಗಳು ಮೋನಿಕಾರ ಇಮೇಜ್ಗೆ ಕಳಂಕ ತಂದಿದ್ದು ಇಂಡಸ್ಟ್ರಿಯಲ್ಲಿ ಮತ್ತೆ ನೆಲೆ ನಿಲ್ಲಲು ಅವಕಾಶ ಮಾಡಿಕೊಡಲಿಲ್ಲ. Salman Khan. ಬಾಲಿವುಡ್ನ ಬ್ಯಾಡ್ ಬಾಯ್ Salman Khan ಅವರು 2002ರ ಸೆಪ್ಟೆಂಬರ್ 28ರ ರಾತ್ರಿ ಸಮಯದಲ್ಲಿ ಡ್ರಂಕ್ ಅಂಡ್ ಡ್ರೈವ್ ಮಾಡಿ ತಮ್ಮ ನೆಗ್ಲಿಜೆನ್ಸ್ ಅಂಡ್ ರ್ಯಾಶ್ ಡ್ರೈವಿಂಗ್ ನಿಂದ ರಸ್ತೆ ಬದಿಯಲ್ಲಿ ಫುಟ್ಪಾತ್ ಜಾಗದಲ್ಲಿ ಮಲಗಿದ್ದವರ ಮೇಲೆ ಕುಡಿದು ವಾಹನವನ್ನ ಚಲಾಯಿಸಿದ್ದು, ಈ ಹಿಟ್ ಅಂಡ್ ರನ್ ನಲ್ಲಿ ಒಬ್ಬ ವ್ಯಕ್ತಿ ಸ್ಥಳದಲ್ಲಿ ಸಾವನ್ನಪ್ಪಿದ್ದರೆ ಮೂವರು ಗಾಯಗೊಂಡಿದ್ದರು. ಈ ಗಂಭೀರ ಆರೋಪದ ಮೇಲೆ Salman Khan ಅವರನ್ನ ಅರೆಸ್ಟ್ ಮಾಡಿ 5 ವರ್ಷಗಳ ಜೈಲು ಶಿಕ್ಷೆಯನ್ನ ಬಾಂಬೆ ಹೈಕೋರ್ಟ್ ವಿಧಿಸಿತು.
ಆದರೆ Salman Khan ಅವರ ಕಾರ್ ಡ್ರೈವರ್ ತಾನೇ ಆ ದಿನ ಕಾರ್ ಡ್ರೈವ್ ಮಾಡಿದ್ದೇನೆಂದು ಸುಳ್ಳು ಸಾಕ್ಷ್ಯವನ್ನ ಹೇಳಿದ್ದನು. ಆದರೆ ಈ ಕಾರ್ ಡ್ರೈವರ್ ಸುಳ್ಳು ಹೇಳಿಕೆ ನೀಡುತ್ತಿದ್ದಾನೆಂದು ಅರಿತ ಜಡ್ಜ್ ನ್ಯಾಯಾಲಯದ ದಾರಿ ತಪ್ಪಿಸಿದ್ದಕ್ಕಾಗಿ ಕಾರ್ ಡ್ರೈವರ್ ಅಶೋಕ್ ಸಿಂಗ್ಗೆ ಶಿಕ್ಷೆಯನ್ನ ನೀಡಿತು. ಹಾಗೆಯೇ ಈ ಪ್ರಕರಣದ ಪ್ರಮುಖ ಸಾಕ್ಷಿ ಆಗಿದ್ದಂತಹ ಪೊಲೀಸ್ ಕಾನ್ಸ್ಟೇಬಲ್ ರವೀಂದ್ರ ಪಾಟೀಲ್ ಅವರು ಸಹ ಅನೇಕ ಬಾರಿ ಕಾಣೆಯಾದರು. ಕೊನೆಗೆ ಕ್ಷಯ ರೋಗದಿಂದ ಪೊಲೀಸ್ ಕಾನ್ಸ್ಟೇಬಲ್ ಮರಣ ಹೊಂದಿದರು. ಇದರಿಂದ ಡಿಸೆಂಬರ್ 2015ರಲ್ಲಿ ಸಾಕ್ಷ್ಯಾಧಾರಗಳ ಕೊರತೆಯಿಂದ Salman Khan ಅವರನ್ನ ಈ ಪ್ರಕರಣದ ಎಲ್ಲ ಆರೋಪಗಳಿಂದ ಮುಕ್ತಗೊಳಿಸಿ ಸುಮಾರು 13 ವರ್ಷದ ನಂತರ ಈ ಕೇಸ್ ಸೂಕ್ತ ಸಾಕ್ಷ್ಯಾಧಾರಗಳ ಕೊರತೆಯಿಂದ ಈ ಕೇಸ್ ಡಿಸ್ಮಿಸ್ ಆಯಿತು. John Abraham. ಬಾಲಿವುಡ್ನ ನಟ John Abraham ಅವರು ಏಪ್ರಿಲ್ 2006ರಲ್ಲಿ ಕಾರ್ ದಂಡ ರಸ್ತೆಯಲ್ಲಿ ರಾತ್ರಿ 11 ಗಂಟೆಗೆ ಬೈಕ್ನಲ್ಲಿ ಬರುತ್ತಿದ್ದಂತಹ ಸಮಯದಲ್ಲಿ ಪಕ್ಕದಲ್ಲೇ ಬರುತ್ತಿದ್ದಂತಹ ಬೈಕ್ ಒಂದಕ್ಕೆ ಜಾನ್ ಆಕ್ಸಿಡೆಂಟ್ ಮಾಡಿದ್ದರು. ಇದರಿಂದ ಬೈಕ್ನಲ್ಲಿದ್ದ ಇಬ್ಬರಿಗೂ ಗಂಭೀರ ಗಾಯಗಳಾಗಿದ್ದವು. ಆದರೆ ಇಲ್ಲಿ ಗಮನಿಸಬೇಕಾದ ವಿಷಯ ಏನಂದ್ರೆ, ಜಾನ್ ಆಕ್ಸಿಡೆಂಟ್ನ ನಂತರ ಹೆದರಿ ಓಡಿ ಹೋಗದೆ ಗಾಯಾಳುಗಳನ್ನ ಹಾಸ್ಪಿಟಲ್ಗೆ ಸೇರಿಸಿ ಚಿಕಿತ್ಸೆಯನ್ನ ಕೊಡಿಸಿದ್ದರು. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬಾಂಬೆ ಹೈಕೋರ್ಟ್ John Abraham ಅವರನ್ನ ಕಲ್ಪ್ರಿಟ್ ಎಂದು ಪರಿಗಣಿಸಿ 15 ದಿನಗಳ ನಾರ್ಮಲ್ ಜೈಲು ಶಿಕ್ಷೆಯನ್ನ ವಿಧಿಸಿತು. ಪಬ್ಲಿಕ್ ರೋಡ್ನಲ್ಲಿ ರ್ಯಾಶ್ ಡ್ರೈವ್ ಮಾಡುವವರಿಗೆ ಸಾಮಾನ್ಯವಾಗಿ 6 ತಿಂಗಳ ಶಿಕ್ಷೆಯನ್ನ ನೀಡಲಾಗುತ್ತದೆ. ಆದರೆ ಜಾನ್ ಅವರು ಆಕ್ಸಿಡೆಂಟ್ನ ನಂತರ ಇಬ್ಬರನ್ನ ಹಾಸ್ಪಿಟಲ್ಗೆ ಸೇರಿಸಿ ಟ್ರೀಟ್ಮೆಂಟ್ ಕೊಡಿಸಿದ್ದಕ್ಕಾಗಿ ಮೃದು ಸ್ವಭಾವವನ್ನು ಗಮನಿಸಿದಂತ ನ್ಯಾಯಾಲಯ 15 ದಿನಗಳ ಶಿಕ್ಷೆ ಜೊತೆಗೆ ಇಬ್ಬರಿಗೂ ಕಾಂಪನ್ಸೇಷನ್ ಮತ್ತು ದಂಡವನ್ನ ವಿಧಿಸಿತು. shiny Ahuja. ಒಂದು ಕಾಲದಲ್ಲಿ ಬಾಲಿವುಡ್ನ ಭರವಸೆಯ ನಟರಾಗಿದ್ದ shiny Ahuja ಗ್ಯಾಂಗ್ಸ್ಟರ್, ಫನಾ, ಓಲಮೆ ಸಿನಿಮಾಗಳಲ್ಲಿನ ಪಾತ್ರಗಳಿಗಾಗಿ ಹೆಚ್ಚು ಹೆಸರುವಾಸಿಯಾಗಿದ್ದರು. 2007ರಲ್ಲಿ ಬಿಡುಗಡೆಯಾದ ಲೈಫ್ ಇನ್ ಎ ಮೆಟ್ರೋ ಮತ್ತು ಭೂಲ್ ಭುಲೈಯಾ ಸಿನಿಮಾ ಬಿಡುಗಡೆಯಾದ ಮೇಲೆ shiny Ahuja ಅವರ ಸಿನಿಮಾ ಕೆರಿಯರ್ ಉತ್ತುಂಗಕ್ಕೇರಿತ್ತು. ಇಂತಹ ಸಕ್ಸಸ್ ಕಂಡಿದ್ದಂತ ಈ ನಟ ತನ್ನ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದ 19 ವರ್ಷದ ಹುಡುಗಿಯ ಮೇಲೆ ಅತ್ಯಾಚಾರವೆಸಗಿ ವಿಷಯವನ್ನ ಯಾರಿಗೂ ಹೇಳದಂತೆ, ಹೇಳಿದರೆ ಹತ್ಯೆ ಮಾಡುವುದಾಗಿ ಬೆದರಿಸಿದ್ದನಂತೆ. ಈ ಗಂಭೀರ ಆರೋಪದ ಮೇರೆಗೆ ಈತನನ್ನ ಜೂನ್ 2009ರಲ್ಲಿ ಅತ್ಯಾಚಾರ ಮತ್ತು ಕೊಲ್ಲುವ ಬೆದರಿಕೆ ಪ್ರಕರಣದ ಕೇಸ್ ಅಡಿಯಲ್ಲಿ ಬಂಧಿಸಲಾಯಿತು ಮತ್ತು ಶೈನಿ ಅಹುಜಾಗೆ 7 ವರ್ಷಗಳ ಕಠಿಣ ಜೈಲು ಶಿಕ್ಷೆಯನ್ನ ವಿಧಿಸಿತು. ವಿಚಾರಣೆಯ ಸಮಯದಲ್ಲಿ ಹುಡುಗಿ ಹೆದರಿ ತಾನು shiny Ahuja ಅವರ ಮೇಲೆ ಹೊರಿಸಿದ ಆರೋಪಗಳೆಲ್ಲವೂ ಸುಳ್ಳು ಎಂದು ಅತ್ಯಾಚಾರವನ್ನ ನಿರಾಕರಿಸಿದಳು. ಆದರೆ ಈ ಮಾತನ್ನು ಹುಡುಗಿ ಯಾವುದೋ ಪ್ರೆಷರ್ಗೆ ಹೆದರಿ ಸುಳ್ಳು ಹೇಳುತ್ತಿದ್ದಾಳೆಂದು ನ್ಯಾಯಾಧೀಶರು ಶೈನಿ ಅಹುಜಾಗೆ 7 ವರ್ಷಗಳ ಕಠಿಣ ಜೈಲು ಶಿಕ್ಷೆಯನ್ನ ವಿಧಿಸಿದರು. ಇದರ ಹೊರತಾಗಿಯೂ shiny Ahuja ಅವರ ಹೆಂಡತಿ ಅನುಪಮ್ ಪಾಂಡೆ ಅವರ ನಿರಂತರ ಪ್ರಯತ್ನದಿಂದ ಜಾಮೀನಿನ ಮೇಲೆ shiny Ahuja 2 ವರ್ಷಗಳ ಕಠಿಣ ಜೈಲು ಶಿಕ್ಷೆಯ ನಂತರ 2011ರಲ್ಲಿ ಬಿಡುಗಡೆಯಾದನು. ಈ ಪ್ರಕರಣವು ಶೈನಿ ಅವರ ಇಮೇಜ್ ಅನ್ನ ಡ್ಯಾಮೇಜ್ ಮಾಡಿದ್ದಲ್ಲದೆ ವೃತ್ತಿ ಜೀವನದ ಮೇಲೆ ತೀವ್ರ ಪರಿಣಾಮವನ್ನ ಬೀರಿ ಸಿನಿಮಾ ಇಂಡಸ್ಟ್ರಿಯಲ್ಲಿ ಈ ಹಿಂದಿನ ಸ್ಥಾನವನ್ನ ಪಡೆಯಲು ಕಷ್ಟವಾಯಿತು. ಈ ಬ್ಲಾಕ್ ಮಾರ್ಕ್ ನಿಂದ shiny Ahuja 2015ರಿಂದ ಸಿನಿಮಾ ಮತ್ತು ಪಬ್ಲಿಕ್ ನಿಂದ ದೂರ ಉಳಿದಿದ್ದಾರೆ.
Darshan box office ಸುಲ್ತಾನ ಡಿಬಾಸ್ darshan ಅವರು ನಟಿ ಹಾಗೂ ಕಾಸ್ಟ್ಯೂಮ್ ಡಿಸೈನರ್ ಆದ ಪವಿತ್ರ ಗೌಡ ಅವರೊಂದಿಗೆ 10 ವರ್ಷಗಳಿಂದ ರಿಲೇಶನ್ಶಿಪ್ನಲ್ಲಿದ್ದರು. ಪವಿತ್ರ ಗೌಡ ಅವರಿಗೆ ಚಿತ್ರದುರ್ಗ ಮೂಲದ ರೇಣುಕಾ ಸ್ವಾಮಿ ಎನ್ನುವವನು ಅಶ್ಲೀಲ ಮೆಸೇಜ್ ಮತ್ತು ಫೋಟೋಗಳನ್ನ ಕಳುಹಿಸುತ್ತಿದ್ದನು. ಇದನ್ನು ಪವಿತ್ರ ಗೌಡ ಅವರು ಅವರ ಅಸಿಸ್ಟೆಂಟ್ಗೆ ತಿಳಿಸಿದ್ದರಂತೆ. ಇನ್ನು ಪವಿತ್ರ ಗೌಡ ಅವರ ಅಸಿಸ್ಟೆಂಟ್ ಅಶ್ಲೀಲ ಮೆಸೇಜ್ಗಳ ಬಗ್ಗೆ darshan ಅವರಿಗೆ ತಿಳಿಸುತ್ತಾನೆ. ಇದರಿಂದ ಕೋಪಗೊಂಡಂತಹ darshan ಅವರು ರೇಣುಕಾಸ್ವಾಮಿಯನ್ನು ಚಿತ್ರದುರ್ಗದಿಂದ ಬೆಂಗಳೂರಿಗೆ ಕರೆಯಿಸಿಕೊಂಡು ಬಳಿಕ darshan ಮತ್ತು ಅವರ 16 ಸಹಚರರು ರೇಣುಕಾಸ್ವಾಮಿಯ ಮೇಲೆ ಹಲ್ಲೆ ಮಾಡುತ್ತಾರೆ. ರೇಣುಕಾಸ್ವಾಮಿ ಪವಿತ್ರ ಗೌಡರಿಗಷ್ಟೇ ಅಲ್ಲದೆ ಇತರ ಸ್ಯಾಂಡಲ್ವುಡ್ ನಟಿಯರಿಗೂ ಕೂಡ ಅಶ್ಲೀಲ ಮೆಸೇಜ್ ಮತ್ತು ಫೋಟೋಸ್ಗಳನ್ನ ಕಳುಹಿಸಿರುತ್ತಾನೆ. ಇದನ್ನೆಲ್ಲ ಗಮನಿಸಿದಂತಹ darshan ರೇಣುಕಾಸ್ವಾಮಿಯ ಮೇಲೆ ಹಲ್ಲೆ ಮಾಡಿ ಬುದ್ಧಿ ಹೇಳಿ ಪವಿತ್ರ ಗೌಡರ ಜೊತೆಗೆ ಪಟ್ಟಣಗೆರೆ ಶೆಡ್ಡಿನಿಂದ ಹೊರಬಂದಿದ್ದರಂತೆ. ಇನ್ನು darshan ಅವರು ಮನೆಗೆ ಬಂದ ಮೇಲೆ darshan ಅವರ ಸಹಚರರು ಕರೆ ಮಾಡಿ ರೇಣುಕಾಸ್ವಾಮಿ ಮೃತಪಟ್ಟಿರುವ ವಿಷಯ ತಿಳಿಸಿದ್ದು, ಈ ಪ್ರಕರಣ ಇನ್ನೂ ಇತ್ಯರ್ಥವಾಗಿಲ್ಲವಾಗಿದ್ದರಿಂದ ಪವಿತ್ರ ಗೌಡ darshan ಮತ್ತು ಸಹಚರರನ್ನು ಆರೋಪಿಗಳೆಂದು ಪರಿಗಣಿಸಿ ಜೈಲಿಗೆ ಕಳುಹಿಸಿದ್ದಾರೆ. ಜಾನಿ ಮಾಸ್ಟರ್ ರಾಷ್ಟ್ರ ಪ್ರಶಸ್ತಿ ವಿಜೇತ ಫೇಮಸ್ ಡ್ಯಾನ್ಸ್ ಕೊರಿಯೋಗ್ರಾಫರ್ ಆದಂತಹ ಜಾನಿ ಮಾಸ್ಟರ್ ಅವರನ್ನ ಅತ್ಯಾಚಾರ ಮತ್ತು ಬೆದರಿಕೆ ಪ್ರಕರಣದ ಆರೋಪದ ಮೇಲೆ ಹೈದರಾಬಾದ್ನ ಪೊಲೀಸರ ತಂಡ ಗೋವಾದ ಲಾಡ್ಜ್ನಲ್ಲಿ ಜಾನಿ ಮಾಸ್ಟರ್ ಅವರನ್ನ ಸೆಪ್ಟೆಂಬರ್ 2024ರಲ್ಲಿ ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ಅರೆಸ್ಟ್ ಮಾಡಿ ವಶಕ್ಕೆ ಪಡೆಯಲಾಯಿತು. ಅಷ್ಟಕ್ಕೂ ಆಗಿದ್ದೇನು ಅಂದ್ರೆ, ಫೇಮಸ್ ಡ್ಯಾನ್ಸ್ ಕೊರಿಯೋಗ್ರಾಫರ್ ಆದಂತಹ ಜಾನಿ ಮಾಸ್ಟರ್ ಅವರ ಬಳಿ ಅಸಿಸ್ಟೆಂಟ್ ಕೊರಿಯೋಗ್ರಾಫರ್ ಆಗಿ ಒಬ್ಬ ಮಹಿಳೆ ಕೆಲಸ ಮಾಡುತ್ತಿದ್ದು, ಆ ಮಹಿಳಾ ಕೊರಿಯೋಗ್ರಾಫರ್ ಮೇಲೆ ಜಾನಿ ಮಾಸ್ಟರ್ ಹಲವು ಬಾರಿ ಅತ್ಯಾಚಾರ ಮಾಡಿದ್ದಾರೆಂದು ಆರೋಪಿಸಲಾಗಿದೆ. ಇಬ್ಬರು ಅಸಿಸ್ಟೆಂಟ್ಗಳ ಜೊತೆ ಸಿನಿಮಾವೊಂದರ ಶೂಟಿಂಗ್ಗಾಗಿ ಮುಂಬೈಗೆ ಹೋಗಿದ್ದಾಗ ಹೋಟೆಲ್ನಲ್ಲಿ ಜಾನಿ ಮಾಸ್ಟರ್ ಮಹಿಳೆಯ ಮೇಲೆ ಅತ್ಯಾಚಾರವೆಸಗಿದ್ದಾನೆ. ಈ ವಿಚಾರವನ್ನ ಯಾರಿಗಾದರೂ ಹೇಳಿದರೆ ಕೆಲಸದಿಂದ ತೆಗೆದು ಹಾಕಿ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡಲು ಬಿಡುವುದಿಲ್ಲ ಎಂದು ಜಾನಿ ಮಾಸ್ಟರ್ ಮಹಿಳೆಗೆ ಬೆದರಿಕೆ ಹಾಕಿ ಇದನ್ನೇ ಅವಕಾಶವನ್ನಾಗಿ ಮಾಡಿಕೊಂಡು ಹೈದರಾಬಾದ್ನಿಂದ ಇತರ ನಗರಗಳಿಗೆ ಚಿತ್ರೀಕರಣಕ್ಕಾಗಿ ಹೋದಾಗಲೆಲ್ಲ ಹಲವು ಬಾರಿ ಅತ್ಯಾಚಾರವೆಸಗಿದ್ದರಂತೆ ಮತ್ತು ಶೂಟಿಂಗ್ ವೇಳೆಯೂ ವ್ಯಾನಿಟಿ ವ್ಯಾನ್ನಲ್ಲೂ ಅನುಚಿತವಾಗಿ ವರ್ತಿಸುತ್ತಿದ್ದರಂತೆ. ಇದಕ್ಕೆ ವಿರೋಧಿಸಿದರೆ ಹಲ್ಲೆ ಮಾಡುತ್ತಿದ್ದರಂತೆ. ಇದರಿಂದ ಬೇಸತ್ತಂತಹ ಮಹಿಳೆ ತಂಡದಿಂದ ದೂರಾಗಿ ಸ್ವಂತ ಕೆಲಸ ಮಾಡಲು ಹೋದರೆ ಅಲ್ಲಿಯೂ ಅಡ್ಡಿಪಡಿಸಿ ಆಫರ್ಸ್ ಬರದಂತೆ ತಡೆ ಹಿಡಿಯುತ್ತಿದ್ದರಂತೆ. ಇದೆಲ್ಲವನ್ನ ಮೊದಲು ಸಹಿಸಿಕೊಂಡ ಆಕೆ ಈಗ ರಾಯದುರ್ಗಂ ಪೊಲೀಸ್ ಸ್ಟೇಷನ್ನಲ್ಲಿ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದ್ದು, ಇನ್ನು ಈ ಕೇಸಿನ ವಿಚಾರಣೆ ನಡೆಯುತ್ತಿದ್ದು, ಜಾನಿ ಮಾಸ್ಟರ್ ಅವರನ್ನ ಪೊಲೀಸರು ಕಸ್ಟಡಿಗೆ ತೆಗೆದುಕೊಂಡಿದ್ದಾರೆ. ಇದಿಷ್ಟು ಕ್ರಿಮಿನಲ್ ಕೇಸ್ ಪ್ರಕರಣದಲ್ಲಿ ಜೈಲು ಪಾಲಾದ ನಟ ನಟಿಯರು ಯಾರೆಂಬುದರ ಬಗ್ಗೆ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ತಪ್ಪದೆ Jaguar Rocky ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.